ಶಾಸಕ ಕದಲೂರು ಉದಯ್ ಮದ್ದೂರು ತಾಲೂಕಿನ ಕದಲೂರು ಗ್ರಾಮದಲ್ಲಿ ಪತ್ನಿ ಸಮೇತ ಬಂದು ಹಕ್ಕು ಚಲಾವಣೆ ಮಾಡಿದರು. ಕದಲೂರು ಗ್ರಾಮ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮತಗಟ್ಟೆಗೆ ತೆರಳಿ ಕುಟುಂಬಸ್ಥರೊಂದಿಗೆ ಮತದಾನ ನಡೆಸಿದರು.
ನಾವು ಸ್ಥಳೀಯ ಶಾಸಕರುಗಳು, ಸಚಿವರು ಜನರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಸ್ಪಂದಿಸ್ಕೊಂಡಿರೋದು, ಇವೆಲ್ಲವೂ ನಮಗೆ ಫಲಪ್ರದವಾಗುತ್ತೆ.
ಸರ್, ವಿರೋಧ ಪಕ್ಷದವ್ರು
ಎಲ್ಲರೂ ಗೆಲ್ತೀವಿ ಅಂತ ಬರ್ತಾರೆ. ಈಗ ನಮ್ಮಲ್ಲಿ ಇತಿಹಾಸ ಇದೆ, ಸ್ಥಳೀಯರು ಬಿಟ್ಟು ನಮ್ಮಲ್ಲಿ ಯಾರಿಗೂ ಮಣೆ ಹಾಕಲ್ಲ. ಹಿಂದೆನೂ ಕೂಡ ಕಳೆದ ಚುನಾವಣೆಯಲ್ಲೂ ನೋಡಿದಿರಿ, ಅಷ್ಟೆಲ್ಲ ಸರ್ಕಾರ ಇದು ಎಲ್ಲ ಇದ್ದು ಏನೆಲ್ಲ ಇದ್ರೂ ನಮ್ಮ ಸ್ಥಳೀಯ ಅಭ್ಯರ್ಥಿನೇ ನಮ್ಮ ಜಿಲ್ಲೆ ಜನ ಗೆಲ್ಲಿಸಿದ್ರು.
ಮುಖ್ಯಮಂತ್ರಿ ಆಗಿದ್ದು ಅದು.
ಈ ಬಾರಿನೂ ಕೂಡ ನಮ್ಮ ಸ್ಥಳೀಯ ಅಭ್ಯರ್ಥಿನ ನಮ್ಮ ಜಿಲ್ಲೆ ಜನ ಗೆಲ್ಲಿಸ್ತಾರೆ.